ಫ್ರೆಂಡ್ಸ್, ನಮ್ಮ ಗುಂಡ ಯಾರಿಗಾದ್ರೂ ಬೇಕು ಅಂದರೆ ಕೊಟ್ಬಿಡ್ತೀವಿ, ಬನ್ನಿ ತಗೊಂಡೋಗಿ.
Hi friends, welcome back to my channel. Friends, ನಾನಿವತ್ತು Meesho ಒಂದು ಜೀನ್ಸ್ ಪ್ಯಾಂಟು ಮತ್ತು ಒಂದು ಟಾಪ್ನ ತರಿಸಿದ್ದೀನಿ. ತುಂಬಾ ಚೆನ್ನಾಗಿದೆ. ಜೀನ್ಸ್ ಪ್ಯಾಂಟ್ ಅಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಅದ್ರ ಪ್ರೈಸ್ ಬಂದು ಬರೀ ಇನ್ನೂರ ಅರವತ್ತ್ಮೂರು ರೂಪಾಯಿ ಏನೋ ಅಷ್ಟೇ. ತುಂಬ ಚೆನ್ನಾಗಿದೆ. ಹಾಗೆ ವೈಟ್ ಟಾಪ್ ಕೂಡ ತುಂಬ ಚೆನ್ನಾಗಿದೆ. ಇದು ಕಾಟನ್ ಟಾಪ್ ಇದು. ನೋಡಿ, ಈಗ ತೋರಿಸ್ತಾ ಇದ್ದೀನಲ್ವ, ಅದು ವೈಟ್ ಕಲರಲ್ಲಿದೆ, ವೈಟ್ ಟಾಪು. ಅದ್ರ ಮೇಲೆ ಎಂಬ್ರಾಯ್ಡಿಂಗ್ ಕೂಡ ಬಂದಿದೆ. ನೋಡಿ, ಈ ಥರ ಇದೆ ಟಾಪು, ತುಂಬ ಚೆನ್ನಾಗಿದೆ. ನಾನು ತಗೊಂಡಿರೋದು ಎಕ್ಸೆಲ್ ತೊಗೊಂಡಿದ್ದೀನಿ. ಇದರಲ್ಲಿ X L, double X L, L size ಎಲ್ಲ ಸಿಗುತ್ತೆ. ನಾನು ಸ್ಕ್ರೀನ್ಶಾಟ್ ಕೂಡ ಹಾಕಿದ್ದೀನಿ ನೋಡಿ. ಬರೀ ಇನ್ನೂರ ಮೂವತ್ತಾರು ರೂಪಾಯಿ ಇದು. ನೋಡಿ, ಈ ಥರ ಇದೆ. ಇದು ಕಾಟನ್ ಟಾಪ್. ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಜೀನ್ಸ್ ಮೇಲೆ ವೇರ್ ಮಾಡ್ಕೊಳ್ಳೋದಕ್ಕಂತೂ ತುಂಬ ಚೆನ್ನಾಗಿದೆ. ಹಾಗೆ ನಿಮಗೆ ಈ ಟಾಪ್ ಇಷ್ಟ ಆಯಿತು ಅಂದರೆ ನಾನು ಲಿಂಕ್ನ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಅದ್ರಲ್ಲಿ ಹೋಗಿ ಚೆಕ್ ಮಾಡಿ. ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಆರ್ಡರ್ ಮಾಡ್ಕೊಳ್ಳಿ. ಹಾಗೆ ಜೀನ್ಸ್ ಪ್ಯಾಂಟ್ ತೋರಿಸ್ತಾ ಇದ್ದೀನಿ. ಈಗಂತೂ ತುಂಬಾ ಟ್ರೆಂಡಿಂಗಲ್ಲಿರುವಂಥ ಜೀನ್ಸ್ ಇದು. ನೋಡಿ, ಈ ಥರ ಬರುತ್ತೆ, ಈಗ ಟ್ರೆಂಡಿಂಗಲ್ಲಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ, ನಾನು ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ. ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿ, ಟಾಪ್ ಬಂದು ಈ ಥರ ಬರುತ್ತೆ. ಜೀನ್ಸ್ ನೋಡಿ, ಜೀನ್ಸ್ ತುಂಬ ಚೆನ್ನಾಗಿದೆ. ಹಾಗೆ ಜೀನ್ಸ್ ಪ್ಯಾಂಟು ತುಂಬಾ ಕಡಿಮೆ ಪ್ರೈಸು. Meeshoನಲ್ಲಿ ಸಿಗುವಂಥ ಇಷ್ಟು ಕಡಿಮೆ ಪ್ರೈಸ್ಗೆ ಬೇರೆ ಎಲ್ಲೂ ಸಿಗಲ್ಲ. ಬರೀ ಇನ್ನೂರ ಅರವತ್ತ್ಮೂರು ರೂಪಾಯಿ ಏನೋ ಇದೆ ಅಷ್ಟೇ. ಸ್ಕ್ರೀನ್ಶಾಟ್ ಕೂಡ ಹಾಕಿದ್ದೀನಿ, ನೋಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಥರ ಇದೆ. ನಿಮಗೇನಾದರೂ ಜೀನ್ಸ್ ಪ್ಯಾಂಟು ಮತ್ತು ಈ ಟಾಪ್ ಇಷ್ಟ ಆಯಿತು ಅಂದರೆ ಲಿಂಕ್ನ ಕೊಟ್ಟಿರ್ತೀನಿ, ಆ ಲಿಂಕಲ್ಲಿ ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ.
ಮಾಡಿದ್ದೀನಿ ಹೇಳು. ವಿನೋದ ಕಾಟ್ರಸ್ ಕಾಲಿಂಗ್.
ಫ್ರೆಂಡ್ಸ್, ಈ ಸೀರೆ ತುಂಬ ದಿನ ಆಯಿತು ಉಟ್ಕೊಂಡು, ಒಂದೇ ಸರಿನೇ ಉಟ್ಕೊಂಡಿದ್ದು, ಊರಲ್ಲಿತ್ತು. ಮೊನ್ನೆ ತೊಗೊಂಡು ಬಂದು ಇವತ್ತು ಉಟ್ಕೊಂಡಿದ್ದೀನಿ. ನಮ್ಮ ಪೂಜಾ ಉಟ್ಕೊಳ್ಬೇಕು ಅಂದ್ಬಿಟ್ಟು ಬ್ಲೌಸ್ ಸ್ಟಿಚ್ ಎಲ್ಲ ಮಾಡಿಸ್ಕೊಂಡ್ರು. ನನ್ನದೇ ಬ್ಲೌಸು ಸೈಡಲ್ಲಿ ಸ್ಟಿಚ್ ಮಾಡಿಸ್ಕೊಂಡಿದ್ಲು. ಆದರೆ ಅವಳಿಗೆ ಕಾಲೇಜಲ್ಲಿ ಫಂಕ್ಷನ್ ಎಲ್ಲ ಕ್ಯಾನ್ಸಲ್ ಆಯಿತು, ಹಾಗಾಗಿ ಉಟ್ಕೊಂಡಿಲ್ಲ.
ಇದುವರೆಗೂ ಅನೌನ್ಸ್ ಆಗಿಲ್ಲ ಗೈಸ್, ಯಾವಾಗ ಅಂತ.
ಅದಕ್ಕೆ ನಾನು ಉಟ್ಕೊಂಡಿದ್ದೀನಿ ಇವತ್ತು. ನನ್ನ ಮಗಳು ನನ್ನ ಸೀರೆ ಮೇಲೇ ಕಣ್ಣಾಕ್ಬಿಟ್ಟಿದ್ದಾಳೆ. ಚೆನ್ನಾಗಿದೆಯಾ? ಒಂದು ಇಪ್ಪತ್ತು ಸರಿ ಹೇಳಿದ್ದಾಳೆ ಬಂದಾಗಿಂದ, ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ.
ಸೀರೆ ಮೇಲೆ ಅಂತಲ್ಲ ಕಣ್ಣು, ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ, ಎಲ್ಲ ಚೆನ್ನಾಗಿ ಮ್ಯಾಚ್ ಆಗ್ತಿದೆ.
ಹ್ಞೂ, ಏನು ನಾರ್ಮಲ್ ಸೀರೆ ಇದು.
ಅಲ್ಲ, ಚೆನ್ನಾಗಿ ಕಾಣ್ಸಕ್ ಚೆನ್ನಾಗಿದ್ದಾರೆ ಅಂತ ಹೇಳ್ತೀನಿ, ಅದ್ರಲ್ಲಿ ತಪ್ಪಾ ತಪ್ಪಾ ಅದು.
ಹಾಂ, ಹೋಗ್ಲಿ ಬಿಡಮ್ಮ, ನಂಗೆ ದೃಷ್ಟಿ ದೃಷ್ಟಿ ಆಗ್ಬಿಟ್ಟದು ಆಮೇಲೆ.
ಅದಕ್ಕೆ ತಿರ್ಗ್ ತೆಗ್ದಿದ್ದು ನಂದೇ ದೃಷ್ಟಿ ಆಗ್ಬಿಟ್ಟೈತೆ ಅಂತ.
ಸಿಂಪಲ್ ಸೀರೆ, ರೇಷ್ಮೆ ಸೀರೆ ಉಟ್ಕೊಂಡೋಗು ನನ್ನ ಮಗಳ ಥರ ಹೇಳಿಲ್ಲ.
ಅದು ಹಂಗೆ ಸಿಂಪಲ್ ಆಗಿದ್ರೇನೆ ಚೆನ್ನಾಗಿ ಕಾಣಿಸೋದು.
ಹ್ಞೂ ನೋಡಿ, ನಾನೇನಾದರೂ ರೆಡಿ ಆಗಿದ್ದೀನಿ. ನಾನು ನಿನ್ನೆ ಮದುವೆಗೆ ಹೋಗಿದ್ದೆ, ಒಂದು ಮಾತಾದರೂ ಚೆನ್ನಾಗೈತೆ ಅಂತ ಹೇಳಿಲ್ಲ. ಇವತ್ತು ಸಿಂಪಲ್ ಆಗಿರೋ ಬರೀ ಬರೀ ಐನೂರು ರೂಪಾಯಿ ಸೀರೆ ಇದು ಅಷ್ಟೇ.
ಅಯ್ಯೋ ರಾಮ, ಇದೊಳ್ಳೆ ಕತೆ ಐತೆ.
ಐನೂರು ರೂಪಾಯಿ ಸೀರೆ ಉಟ್ಕೊಂಡಿರೋದಕ್ಕೆ ನನ್ನ ಮಗಳು ಇಷ್ಟೆಲ್ಲ ಹೇಳ್ತಾ ಇದ್ದಾಳೆ.
ಚೆನ್ನಾಗಿರಬೇಕಾದ್ರೆ ಚೆನ್ನಾಗಿದ್ದಾರೆ ಅಂತ ಹೇಳ್ತೀವಪ್ಪ.
ಓಕೆ ಮಾ, thank you. ಸರಿನಾ
ನಿನ್ನ thanks ನೀನೇ ಇಟ್ಕೋ.
ಫ್ರೆಂಡ್ಸ್? ಇವತ್ತು ನನ್ನ ಮಗಳು ಏನೋ ಮಾಡ್ತಾಳಂತೆ ಸ್ಪೆಷಲ್ ಆಗಿ. ನಾನು ಇವತ್ತು ಅಡುಗೆಗೆ ರಜಾ.
ನಾನು ಯಾವಾಗ ಹೇಳ್ದೆ ಮಾಡ್ತೀನಿ ಅಂತ? ನಾನು ಯಾವಾಗ ಹೇಳ್ದೆ ಮಾಡ್ತೀನಿ ಅಂತ?
ಇವಾಗ ತಾನೇ ಹೇಳ್ದಲ್ಲ ಏನೋ ಮಾಡ್ತೀನಿ ನಾನು, ನಾನು ಮಾಡ್ತೀನ
ನಾನು ಟೋಸ್ಟ್ ಮಾ ಅವ್ನು ಟೋಸ್ಟ್ ಮಾಡಿಕೊಡು ಅಂತ ಹೇಳ್ತಾ ಇದ್ದ, ಅದಕ್ಕೆ ಟೋಸ್ಟ್ ಮಾಡ್ತೀನಿ ಅಂತ ಹೇಳಿದ್ದು.
ಅಷ್ಟೇನಾ? ಬರೀ ನಾನೆಲ್ಲೋ ಪನ್ನೀರ್ ಗ್ರೇವಿ ಮಾಡ್ಬಿಡ್ತೀನಿ.
ಮಾಡು, ಮಾಡ್ತೀನಿ ಅಂದಲ್ಲ.
ಪನ್ನೀರ್ ಗ್ರೇವಿ ಏ ನೋಡ್ಕೊಂಡು ಮಾಡಮ್ಮಯ್ಯ.
ಏ ಹೋಗಮ್ಮಯ್ಯ.
ನಾನಿವತ್ತು ಸ್ಟಿಚಿಂಗ್ ಮಾಡೋದು ಜಾಸ್ತಿ ಇದೆ ಫ್ರೆಂಡ್ಸ್. ಇವತ್ತು ಈಗ ಈ ಈ ವಾರ ಎಲ್ಲ ಫುಲ್ ಬ್ಯುಸಿಯಾಗಿರ್ತೀನಿ. ಯಾಕಂದರೆ ಒಂದು ಕಸ್ಟಮರು ಇಂದಿರಾನಗರಿಂದ ಬಂದು ಒಂದಷ್ಟು ಬ್ಲೌಸ್ನ ಕೊಟ್ಟಿದ್ದಾರೆ, ಅದೆಲ್ಲ ಸ್ಟಿಚ್ ಮಾಡಬೇಕು, ವರ್ಕ್ ಮಾಡಿ ಬ್ಲೌಸ್ ಸ್ಟಿಚ್ ಮಾಡಬೇಕು. ಅದಕ್ಕೆ ಈ ವಾರ ಎಲ್ಲ ಫುಲ್ ಮತ್ತೆ ಬ್ಯುಸಿ.
ಕಂಗ್ರ್ಯಾಚುಲೇಷನ್ಸ್, ಬೇಗ ವರ್ಕ್ ಕಂಪ್ಲೀಟ್ ಮಾಡಿ.
ವರ್ಕ್ ಕಂಪ್ಲೀಟ್ ಮಾಡಿ ಮತ್ತೆ ಬರ್ತಾ ಇರುತ್ತೆ ಅದು. ಯಾವತ್ತು ನನಗೆ ಇಷ್ಟು ದಿನಕ್ಕೆ ಒಂದು ದಿನನೂ ಇವತ್ತು ಯಾವುದು ಇಲ್ಲ ಅಂತ ಹೇಳೋ ಹಾಗಿಲ್ಲ. ಒಂದು ತಿಂಗಳು ಬಟ್ಟೆ ಬಂದಿಲ್ಲ ಅಂದರೂ ಈ ತಿಂಗಳೆಲ್ಲ ಹೊಲಿಯೋಷ್ಟು ಇದೆ. ಯಾವಾಗಲೂ ಹಿಂಗೆ ಇರ್ತೀವಿ. ಆದರೂ ಈಗ ತುಂಬ ಈಸ್ಕೊಳ್ತಾ ಇಲ್ಲ, ಯಾಕಂದರೆ ನನ್ನ ಕೈಲಿ ಆಗಲ್ಲ ಅಷ್ಟೊಂದು ಸ್ಟಿಚ್ ಮಾಡೋದಕ್ಕೆ.
ಇಲ್ಲಿ ನೋಡಿ, ಒಬ್ಬ ಕಿರಾತಕ ಬಂದವನೇ. ಏ ಏನೋ ಮಾಡ್ತಾ ಇದೀಯಾ ಗುಂಡಾ?
ನಮ್ಮ ಪೂಜಾ ಇವತ್ತು ಬಟ್ಟೆ ಎಲ್ಲ ಮಡ್ಚಿಡ್ಬೇಕು, ಎಷ್ಟೊಂದು ಬಟ್ಟೆ ಇದೆ.
ಏ ಗುಂಡ,
ಏ Meesho ಕವರೆಲ್ಲ ಕಿತ್ತಾಕಿದ್ಯೋ ಅಪ್ಪ.
ಗುಂಡಾ
ಒಂದು
ಸುತ್ತಾ ಇರ್ತಾನ ಅವನು, ಅವನ ಪಾಡಗವನು.
ಹ್ಞೂ ಏ ಗುಂಡ, ಏನ ಸಣ್ಣ ಆಗಿರೋ ಥರ ಅವನೇ ಅವನು ತಾನೇ,
ಏನಿಲ್ಲ,
ಬೆಳೆದಿದ್ದಾನೆ ಅನ್ಕೋತೀನಿ.
ಬೆಳ್ದವನಷ್ಟೇ.
ಏ ಅಪ್ಪ, ಏ ಹೋಗ ಅವಾಗ.
ಅವ್ನು ಚಿಕ್ಕ ಮಗು ಇರ್ಬೇಕಾದ್ರೆ ಫೋಟೋ ನೋಡಿ ಇನ್ನೂ ತಂದಾಗ ಎಷ್ಟು ಕ್ಯೂಟ್ ಕ್ಯೂಟಾಗಿದ್ದಾನೆ.
ಹ್ಞೂ
ಇವಾಗ ಗೊಬ್ಬ ಇವನು, ಗೊಬ್ಬ. ಏ ಗೊಬ್ಬ, ಹೋಗ ಹೋಗ ಗೊಬ್ಬ, ನೀನ್ ಬೇಡ ಹೋಗ, ಹೋಗ ನೀನ್ ಬೇಡ
ಏ ಬಾರ್ಲ, ಬಾರ ಬಾರ ಗುಂಡ, ಅವಳು ಬೇಡ, ಬಾರ ಬಾರ ಗುಂಡ, ಬಾರ ಗುಂಡ, ಬಾರ ಗುಂಡ, ಬಾರ ಗುಂಡ.
ಹೋಗ. ಏ ಗುಂಡ, ಹೋಗು ಹೋಗ್, ನೀನು ಹೋಗ್, ಹೋಗ್ತಾ ಇರ ಆಚೆ ಹೋಗು
ಅಯ್ಯಪ್ಪ, ಕೈಯೇ ಕಚ್ಚಾಕ್ತಾನೆ ಅವನಿಗೆ. ಎಲ್ಲಾದರೂ ಆಚೆ ಹೋಗಿ ಬಂದಿದ ತಕ್ಷಣ ವಿಡಿಯೋ ಮಾಡೋ ಒಂಚೂರು ಈ ಕಡೆ ಸ್ವಲ್ಪ ಹೇಳ್ತೀನಿ ಫ್ರೆಂಡ್ಸ್.
ಹೋಗು ಹೋಗು ಹೋಗು.
ನಮ್ಮ ಗುಂಡ ಯಾರಿಗಾದ್ರೂ ಬೇಕು ಅಂದರೆ ಕೊಟ್ಬಿಡ್ತೀವಿ, ಬನ್ನಿ ತಗೊಂಡೋಗಿ. ಯಾಕಂದರೆ ನಮಗೆ ನೋಡ್ಕೊಳ್ಳೋದಕ್ಕೆ ಎಲ್ಲಾದರೂ ಹೋದಾಗ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ, ಯಾರೂ ನೋಡ್ಕೊಳಕ್ಕೆ ಆಗಲ್ಲ. ಒಂದು ಮಗು ಆದರೆ ಯಾರ ಮನೇಲಾದರೂ ಬಿಟ್ಬಿಟ್ಟು ಹೋಗ್ಬೋದು, ಈ ನನ್ನ ಮಗನ ಯಾರ ಮನೇಲಿ ಬಿಟ್ಬಿಟ್ಟು ಹೋಗೋದು? ಏನೂ ಇದು ಮಾಡಲ್ಲ ಪಾಪ, ಸೈಲೆಂಟಾಗಿರ್ತಾನೆ ಅವ್ನು. ಸರಿ ಆಚೆ ನಾವೆಲ್ಲಾದರೂ ಹೋಗ್ಬೇಕು ಅಂದರೆ ಭಯ ಆಗುತ್ತೆ, ಅವನ ಮೇಲೇ ಜ್ಞಾನ ಇರುತ್ತೆ. ಎಲ್ಲೂ ಹೋಗೋದಕ್ಕಾಗಲ್ಲ, ಎಲ್ಲೂ ಬರೋದಕ್ಕಾಗಲ್ಲ,
ಎಲ್ಲಾದರೂ ಔಟ್ಸೈಡ್ ಹೋದ್ರೆ ಅಯ್ಯೋ ಏನು ಮಾಡ್ಕೊಂಡೋ ಏನೋ ಅಂತಿರುತ್ತೆ.
ಅವನದೇ ಯೋಚನೆ ಆಗ್ಬಿಟ್ಟಿರುತ್ತೆ. ಏ ಹೋಗ ನೀನು ಗೊಬ್ಬ ನನ್ನ ಮಗನೇ, ಏ ಹೋಗ ನೀನು ಬೇಡ, ಏ ಹೋಗ, ಏ ಹೋಗ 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 ಹೋಗ, ಏ ನೋಡಿ ಅವಳು ಪಾಪ ಬ ಹೋಗ ಅಂದ್ರೆ ಪಾಪ ಬರುತ್ತೆ.
ಬರೋವರೆಗೂ ಸಮಾಧಾನನೇ ಇರಲ್ಲ.
ಏಯ್ ಈ ಈ ಹೋಗ.
ಗುಂಡ, ಏ ಗುಂಡ, ಸೆಟ್, ಕುತ್ಕೋ ಕುತ್ಕೋ ಗುಂಡ, ಕುತ್ಕೋ ಕುತ್ಕೋ ಗುಂಡ, ಕುತ್ಕೋ.
ಏ ಗುಂಡ, ನೀನ್ ಬೇಡ ಹೋಗು. ಹಂಗೆ ನಡುವೆ ಬೇಡ ಹೋಗೋಣ, ಚೆನ್ನಾಗಿ ಅರ್ಥ ಆಗ್ಬಿಟ್ಟೈತೆ.
ಏಯ್ ಹೋಗ ನೀನು, ಬೇಡೋಗ ಹೋಗ, ಬೇಡೋಗ, ಏ ಹೋಗ ಅಮ್ಮ,
ಬೊಗಳುತ್ತಾನೆ ಬೇಡ ಅಂದ್ರೆ. ಬಂದಿದ ತಕ್ಷಣ ಏನು ಮುಖ ಹಿಂಗೆ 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 ಮಾಡ್ತಾನೆ ಎಲ್ಲ ಹೋಗಿ ಬಂದಾಗ ಭಯ ಬಿದ್ದಿರ್ತಾನೋ ಏನೋ ಅನಿಸ್ತೈತೆ.
ಏ ಹೋಗ ನೀನು, ಬೇಡೋಗ.
ಫ್ರೆಂಡ್ಸ್, ಈ ಇದು ನಮ್ಮ ಗುಂಡ ಯಾರಿಗಾದ್ರೂ ಆಗಲಿ ಫ್ರೀಯಾಗಿ ಕೊಟ್ಬಿಡ್ತೀವಿ, ನಮಗೆ ಕಾಸೇನು ಬೇಡ, ತಗೊಂಡೋಗ್ಬಿಡಿ. ಅಲ್ಲ ಗುಂಡ, ಗುಂಡ ಹೋಗ್ತೀಯಾ?
ಏ
ನಮ್ಮ ಮನೇಲಿ ಜಾಗ ಬೇರೆ ಇಲ್ಲ ಎಲ್ಲೂ ಅವನಿಗೆ ಜಾಗ, ಮನೆಯಲ್ಲೇ ಇರಬೇಕು. ಮನೆಯಲ್ಲೆಲ್ಲ ನೋಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಅದಕ್ಕೆ ಯಾರಿಗಾನ ಬೇಕು ಅಂದರೆ ದಯವಿಟ್ಟು ತಗೊಂಡೋಗಿ.
ಗುಂಡ, ನಿನ್ನ ಕಳಿಸ್ತೈತೆ ಅಮ್ಮ, ನೀನು ಬೇಡ ಅಂತೆ ಗುಂಡ. ಏ ಗುಂಡ, ಅಮ್ಮ ನೀನು ಬೇಡ ಅಂತೆ ಗುಂಡ.
ಬೇಡ ಹೋಗ ನೀನು, ಹೋಗ ಹೋಗ. ಏ ಗುಂಡ, ಏ ಗುಂಡ.
ಹೋಗಿ ನೀ ಬೇಡ ಹೋಗ, ಹೋಗ ಬೇಡ ಹೋಗ ನೀನು. ಏ ಹೋಗ, ಏ ಹೋಗ,
ಆದರೆ ಒಂದು ಮನೆಯಲ್ಲಿ ನಾಯಿ ಇರೋ, ಆಯ್ತು ಸಾರಿ, ಮನೇಲಿ ಇದು ಬಂದಾಗಿಂದ ಮನೆಯಲ್ಲಿ ಒಂದು ಸ್ವಲ್ಪ ಏನೋ ಒಂಥರ ಆ್ಯಕ್ಟಿವ್ ಆಗಿದ್ದೀವಿ, ಚೆನ್ನಾಗಿದೆ. ಆಚೆಯಿಂದ ಬಂದಿದ ತಕ್ಷಣ ಅದನ್ನು ನೋಡಿದ್ರೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಆದರೆ ಏನು ಮಾಡೋದು, ನಮಗೆ ನೋಡ್ಕೊಳ್ಳೋದಕ್ಕಾಗಲ್ಲ, ಮನೆಯಲ್ಲೇ ನೋಡ್ಕೋಬೇಕು ಅಂದರೆ ಕಷ್ಟ ಆಗುತ್ತೆ. ಹೊರಗಡೆ ಸ್ವಲ್ಪ ಜಾಗ ಇದ್ದಿದ್ದರೆ ಚ ನೋಡ್ಕೊಳ್ಳೋದು ಚೆನ್ನಾಗಿರ್ತಾಯಿತ್ತು, ಆದರೆ ಜಾಗ ಇಲ್ಲ. ಅದಕ್ಕೆ ಅದನ್ನು ಯಾರಿಗಾದ್ರೂ ಕೊಟ್ಬಿಡೋಣ ಅಂದ್ಕೊಂಡಿದ್ದೀವಿ. ನಮ್ಮ ಪೂಜಾ ಫಸ್ಟೇ ಹೇಳ್ದೆ, ಅವಳು ಕೇಳಿಲ್ಲ. ಸರಿ ಹೋಗಲಿ ಒಂದು ಹದಿನೈದು ದಿನ ನೋಡು, ಆಮೇಲೆ ಕೊಟ್ಬಿಡೋಣ ಅಂದರೆ, ಆದರೆ ಇವಾಗ ಯಾರೂ ತೊಗೊಂಡು ಹೋಗ್ತಾ ಇಲ್ಲ. ಅದಕ್ಕೆ ಯಾರಿಗಾನ ಬೇಕಾದರೆ ಕೊಟ್ಬಿಡ್ತೀವಿ. ತುಂಬ ದಿನ ಇಟ್ಕೊಳಲ್ಲ, ಯಾಕಂದರೆ ಅದನ್ನು ಅದ್ರ ಮೇಲೆ ತುಂಬ ನಮಗೂ ಕೂಡ ಇದಾಗ್ಬಿಡುತ್ತೆ, ಮರೆಯೋಕ್ಕಾಗಲ್ಲ ನಾವೂ. ಅದಕ್ಕೆ ಈಗಲೇ ಕೊಡೋಣ ಅಂತ. ಈಗಾಗಲೇ ಒಂದು ತಿಂಗಳು ಆಯ್ತಲ್ಲ ಬಂದದ್ದು, ಒಂದು ತಿಂಗಳಿಗೇನೆ ನಮ್ಗೆ ಬಿಟ್ಟಿರೋಕ್ಕಾಗ್ತಾಯಿಲ್ಲ, ಆ ಥರ ಆಗಿಬಿಟ್ಟಿದೆ. ಇನ್ನೂ ತುಂಬ ದಿನ ಸಾಕ್ಬಿಟ್ರೆ ನಮಗೆ ಅದು ಅದಕ್ಕೇನಾದರೂ ಆದ್ರೂ ಎಲ್ಲಾದರೂ ಹೋದಾಗ ಎಲ್ಲರೂ ಕಷ್ಟ ಅನಿಸ್ತೈತೆ. ಅದಕ್ಕೆ ಯಾರಿಗಾನ ಕೊಟ್ಬಿಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಯಾರನ್ನ ಕೇಳಿದ್ರೆ ಕೊಟ್ಬಿಡ್ತೀವಿ. ಅದೆಷ್ಟು ದಿನ ಇರುತ್ತೋ ಅಷ್ಟು ದಿನ ಇರಲಿ, ಅದಕ್ಕೂ ನಮಗೂ ಋಣ ಎಷ್ಟು ದಿನ ಇದೆಯೋ ಗೊತ್ತಿಲ್ಲ, ಅಷ್ಟು ದಿನ ಇರುತ್ತೆ ಅಷ್ಟೇ. ಅಲ್ಲೇನಾ ಗುಂಡ, ಅಲ್ಲೇನಾ ಗುಂಡ, ಅಲ್ಲೇನಾ ಗುಂಡ?
ನೀನು ಇಲ್ಲೇ ಬಿಡೋ ಗುಂಡ, ನೀನು ಇಲ್ಲೇ ಬಿಡೋ ಗುಂಡ.
ಪಾಪ, ಅಯ್ಯೋ ಪಾಪ ಅನ್ಸುತ್ತೆ. ಆದರೆ ಏನು ಮಾಡೋದು, ನಮಗೆ ಆಗ್ತಾ ಇಲ್ಲ.
ನೋಡಿ ಗುಂಡ, ಬಾಯ್ಲಿ ಬಾ ಬಾ.
ಇವತ್ತೇನು ಎಳ್ದಾಕಿಲ್ಲ, ನನ್ನ ದೇವಸ್ಥಾನಕ್ಕೆ ಹೋಗಿ ಬರೋಷ್ಟು ಪುಣ್ಯ ಅದು. ಆ ಮ್ಯಾಟ್ ಮೇಲೇ ಮಲ್ಕೊಂಡವಳೆ
ಓಹೋ ಬರ ಗುಂಡ, ಬಾ.
ಇನ್ನೇನು ಕಿತ್ತಾಕಿಲ್ಲ, ಉಚ್ಚೇನೂ ಮಾಡಿಲ್ಲ ಅದು.
ನೋಡಿ ಎಷ್ಟು ಇನ್ನೋಸೆಂಟ್ ಆಗಿದ್ದಾನೆ, ಇನ್ನೋಸೆಂಟ್ ಆಗಿದ್ದಾನೆ.
ಗಬ್ಬ ಅಲ್ಲೇನೋ ಗಬ್ಬ, ಇವತ್ತು ಉಚ್ಚೆ ಕೂಡ ಮಾಡಿಲ್ಲ ಅದು ಎಲ್ಲೂ.
ಗುಂಡಬಾಜಿ
ಬಾಯ್, ನಾನು ಹೋಗ್ತಾ ಇದ್ದೀನಿ. Good bye,
good bye.
bye bye. ಏಯ್ ಬಲ್ಲ, ಬರಬೇಡ ನೀನು.
ಬೊಗ್ಲು ಗುಂಡ, ಬೌ ಬಾರ್ಕ್.
ಹೋಗ, ನಾನು ಹಿಂದೆ ಬಂದಿದ್ದೆ, ಹೊಡೆದಾಕ್ಬಿಡ್ತೀನಿ. ಹೋಗ್ ಮಲ್ಕ.
ನನ್ ಹೋಗಲ್ಲ ಅಂತ ಅವ್ನು ತಲೆ ಅಲ್ಲಾಡಿಸ್ತಾವ ನೋಡಲಿ.
ಅವ್ನಿಗೆ ಐವತ್ತು ರೂಪಾಯಿ ಕೊಡ್ಬೇಕು ಅಂಗಡಿ ಅವ್ರಿಗೆ.
ಗುಂಡ ಗುಂಡ ಗುಂಡ, ಹೋಗು ಗುಂಡ, ಅಮ್ಮ ಹೋಗ್ತೈತೆ, ಹೋಗು, ಅಮ್ಮ ಜೊತೆ ಹೋಗು.
ಯಾರ್ದು ಇದು ಕಾಸು?
ನಂದು.